Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಶಾಖೆ ವತಿಯಿಂದ ಈ ಒಂದಿನ ನಾವು ನಮ್ಮ ನೌಕರ ಬಾಂಧವರು, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ನೌಕರರು ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಿರೋದ್ರಿಂದ ತಮ್ಮೆಲ್ಲರಿಗೂ ಒಂದು ಅಭಿನಂದನಾ ಸಮಾರಂಭ ಮಾಡಬೇಕಂತ ನನಗೊಂದು ಆಸೆ ಇತ್ತು. ಆ ಆಸೆ ಈಡೇರಿಸಲು ನಾನು ಕೆಲವಾರು ನಮ್ಮ ಶಿಕ್ಷಕರನ್ನ ಮತ್ತು ನಮ್ಮ ಹಿತೈಷಿಗಳನ್ನ, ನಮ್ಮ ಎಲ್ಲ ಇಲಾಖೆ ಕೆಲವ್ರನ್ನ ಮಾತಾಡಿದೆ. ಸರ್, ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ, ಮಾಡಿ ಅಂದರು. ನಾವು ಸಾಥ್ ಕೊಡ್ತೀವಿ ಅಂದರು. ಅದರಿಂದ ನಾನು ಈ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಹಮ್ಮಿಕೊಂಡೆ. ಅದೇ ರೀತಿಯಾಗಿ ನಾನು ಈ ಒಂದು ವಿಚಾರದಲ್ಲಿ ಒಂದು ಹೇಳ್ಬೇಕಂದ್ರೆ, ಸರ್ಕಾರಿ ನೌಕರ ಸಂಘದ ಎರಡನೇ ಬಾರಿಗೆ ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ನಮ್ಮ ಸ್ನೇಹಿತರು, ನಮ್ಮ ಸಹೋದರಾದಂಥ ಶ್ರೀಯುತ ಅರವಿಂದ್ ಅವರಿಗೆ ಮೊದಲಿಗೆ ನಾನು ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದರೆ ಅವರು ನನ್ನಂಗೆ ನೇರ ನುಡಿಗಾರರು, ನೇರವಾಗಿ ಮಾತಾಡ್ತಾರೆ, ಇದು ಮಾಡ್ತಾರೆ. ಅವ್ರ ಬಗ್ಗೆ ಕೆಲವೆಲ್ಲ ಅಭಿಪ್ರಾಯಗಳೇನೇನೋ ಹೇಳಿದ್ರು, ಅವೆಲ್ಲ ಸುಳ್ಳು. ಯಾಕಂದರೆ ನಾನು ನನ್ನ ಕಣ್ಣಾರೆ ನೋಡಿರೋದು. ನನಗೆ ಯಾವುದೋ ಒಂದು ವ್ಯವಹಾರ ಇದಾಗಬೇಕಾಗಿತ್ತು, ಸಿಗ್ನೇಚರ್ಸ್ ಆಗಬೇಕಿತ್ತು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ. ನಮ್ಮ ಅವರೇ ಮಾಡ್ಬೋದಾಗಿತ್ತು, ಪಾಪ ಅವ್ರು ಮಾಡಿರಲಿಲ್ಲ. ಆದರೆ ನನಗೆ ಎಷ್ಟು ಬೇಗ ಮಾಡಿದ್ರೆ, ನಾನು ನೀವು ಅಲ್ಲಿ ಬರಲೇಬೇಡಿ ಅಂತ ಹೇಳ್ಬಿಟ್ಟು ನಾನು ಸಿಗ್ನೇಚರ್ ಮಾಡಿಕೊಟ್ರು. ತಹಸೀಲ್ದಾರ್ ಹತ್ರ ಎಲ್ಲ ಓಡಾಡಬೇಕಾಗಲ್ಲ ಅಂತ ನನ್ನನ್ನು ಕರೀದೆ ನಾನು ಸಿಗ್ನೇಚರ್ ಮಾಡಿದ್ರು. ಆ ಕೃತಜ್ಞತೆ ನಾನು ಇಟ್ಕೊಂಡು ಅವ್ರಿಗೆ ನಾನು ಈ ಒಂದು ಇದರಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಯಾಕಂದರೆ ಒಳ್ಳೆಯವರು, ಹೇಳಬೇಕು, ನನ್ನ ಕೇಳಿದೇನೆ ನನಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಅವ್ರನ್ನ ಇಂಥ ಟೈಮಲ್ಲಿ ನೆನೆಸ್ಕೋಬೇಕು. ಮತ್ತು ಇನ್ನೂ ಅವ್ರ ಮೇಲೆ ಹೇಳ್ತಾ ಇದ್ರು, ಸಂಘದ ಅಧ್ಯಕ್ಷರಾಗಿದ್ದಾರೆ, ಅದು ಮಾಡಿಲ್ಲ ಇದು ಮಾಡಿಲ್ಲ. ಅವರಷ್ಟು ಅಲ್ಲಿ ಆರ್ಥಿಕ ಇಟ್ಟಿರೋದು ಯಾರೂ ಇಟ್ಟಿಲ್ಲ. ಯಾಕಂದ್ರೆ ನಾನು 10 ವರ್ಷದಿಂದ ಒಬ್ಬ SC ST ನೌಕರ ಸಂಘದ ಅಧ್ಯಕ್ಷನಾಗಿದ್ದೀನಿ. ನನಗೆ ಎಲ್ಲ ಬೇರೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಯಾರ್ಯಾರು ನಾನು ನೋಡಿದ್ದೀನಿ. ಆದರೆ 5 ವರ್ಷದಿಂದ ನಮಗೆ ನಮ್ಮ ಅರವಿಂದ್ ಆಗಲಿ ನಾವಾಗಲಿ ಒಟ್ಟಿಗೆ ಇದ್ದೀವಿ. ನಾನು ಅದೇ ನಮ್ಮ ಸೋದರ ಅಂತ ನಮ್ಮ ಇವ್ರಿಗೆ ಹೇಳಿದೆ, ಸೋಮೇಶ್ ಅವ್ರಿಗೆ ಹೇಳಿದೆ, ನೋಡಿ ಬ್ರದರ್, SC ST ನೌಕರ ಸಂಘ ಆಗಲಿ ನೌಕರ ಸಂಘ ಆಗಲಿ ಒಂದೇ ಹೆಡ್ ಅಂಡ್ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. 1 ರೂಪಾಯಿ ಚಲಾವಣೆ ಆಗಿ ಎರಡು ಸಂಘಗಳು ಇರಬೇಕು. ಅವರು ಚೆನ್ನಾಗಿದ್ರೆ ನಾವು ಇರಬೇಕು. ಅವರು ಏನಂದ್ರೆ ಯಾವುದೇ ರೀತಿಯ ಒಂದು ಸಂಘದ ಅಧ್ಯಕ್ಷ ಅಂತ ಬೋರ್ಡ್ ಹಾಕೊಳ್ಳೋದಿಲ್ಲ, ಕೆಲಸ ಮಾಡ್ಬೇಕಾ ಮಾಡ್ಕೊಡ್ತಾ ಇರ್ತಾರೆ. ಅಂದರೆ ಅವ್ರ ಮೇಲೆ ಸುಮ್ಮನೆ ಆಪಾದನೆ ಮಾಡೋದು ನಾವು ಸುಳ್ಳು. ಏನು ಬೇಕಾದ್ರೂ ಮಾಡಿದ್ದಾರೆ. ಈಗ ನನಗೂ ಅಷ್ಟೇ, ನಾನು ನಮ್ಮ ಶಂಕರ್ ಸರ್ ಎಲ್ಲೋ ಇದ್ದಾರೆ, ಅವ್ರು ಇಲ್ವೇನೋ, ಅವರು ನಮ್ಮ ಇದ್ದಾರೆ ನೋಡಿ, ಅವರು ನಾವು ಸುಮಾರು ಜನಗಳಿಗೆ ನಮ್ಮ ಎಂಪ್ಲಾಯೀಸ್ಗೆ ತೊಂದರೆ ಆಗಿದೆ. ಯಾಕಂದ್ರೆ ಇದ್ದರೆ ನಾನು ಅವ್ರ ಹೆಸರುಗಳು ಹೇಳಲ್ಲ, ಅಲ್ಲಿ ಆಫೀಸಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ತೊಂದರೆ ಕೊಡ್ತಾ ಇದ್ರು. ನಾವು ಇಬ್ಬರೇ ಹೋಗ್ಬಿಟ್ಟು ಕೊಟ್ಬಿಟ್ಟು ಮತ್ತೆ ಮಾರನೇ ದಿನ ಅವರೇ ಫೋನ್ ಮಾಡಿಬಿಟ್ಟು, ಸರ್ ನೆಮ್ಮದಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಇದ್ದಾರೆ. ಆ ವಾಕ್ಚಾತುರ್ಯ ನನಗೆ ದೇವ್ರು ಕೊಟ್ಟಿರೋದ್ರಿಂದ ಅವ್ರಿಗೆ ನಾನು ಅನುಕೂಲ ಮಾಡಿದ್ದೀನಿ. ನನ್ನ ಸಂಘದಲ್ಲಿ ನನ್ನ ಅಧ್ಯಕ್ಷ ಮಾಡಿದ್ಮೇಲೆ ನಾನು ಯಾವುದೇ ನೌಕರಿಗೆ ಏನೋ ತೊಂದರೆ ಕೊಟ್ಟಿಲ್ಲ, ಇನ್ನೂ ಅನುಕೂಲ ಮಾಡಿದ್ದೀನಿ. ಮತ್ತು ಇವತ್ತೊಂದು ಫಂಕ್ಷನ್ ಕೂಡ ಕೆಲವು ಏನಾದರೂ ಇದಾಗಬೇಕಂದ್ರೆ ನಾನು ಕೇಳ್ತೀನಿ ಯಾರಾದ್ರೂ ಶಿಕ್ಷಕರನ್ನ, ಸರ್ ಹಿಂಗೆ ಹಿಂಗಿದೆ ಆಗ್ಬೋದಾ ಅಂತ. ಸರ್ ನೀವೇ ಮಾಡ್ಬೋದು, ನಾನು ಒನ್ ಮ್ಯಾನ್ ಆರ್ಮಿ ಅಲ್ಲ ಸರ್, ನಿಮ್ಮ ಸಲಹೆ ನನಗೆ ಬೇಕು, ನೀವು ಹೇಗೋಣ ಅಂದರೆ ನಾವು ಮಾಡೋಣ ಅಂತೀನಿ. ಹಾಂ ಸರ್ ಮಾಡೋಣ ಅಂತಾರೆ. ನಾವು ಆ ರೀತಿಯಿಂದ ಈ ಸಂಘನ ತುಂಬ ಕಷ್ಟಬಿಟ್ಟು ನಾವು ಬೆಳೆಸ್ಕೊಂಡು ಬಂದಿದ್ದೀವಿ. ಈಗ ನಿರ್ದೇಶಕರು ನಾನು ಒಂದು ಹೇಳ್ತಾ ಇದ್ದೀನಿ, ನೀವು ಯಾಕಂದ್ರೆ ಈಗ ಒಂದೊಂದು ಇಲಾಖೆಯಲ್ಲೂ ನೀವು ನಿರ್ದೇಶಕರು, ನೀವು ನಿರ್ದೇಶಕರಿಗೆ ನಿಮಗೇನಾದರೂ ನಿಮ್ಮ ಹಿಂದ್ಗಡೆ ನೌಕರರು ಇರ್ತಾರೆ, ಅವ್ರಿಗೆ ಏನೋ ತೊಂದರೆ ಆದರೆ ನೀವು ಸಾಲ್ವ್ ಮಾಡಬೇಕು. ನಿಮ್ಮ ಕೈಲಾಗದ್ರೆ ನಮ್ಮ ಅಧ್ಯಕ್ಷರು ಹೇಳ್ಬೇಕು. ಅಧ್ಯಕ್ಷರು ಯಾವಾಗ ಅವಾಗ ಬರ್ತಾರೆ. ನೀವು ನಾಯಕರೇ ನಿಮ್ಮ ಒಟ್ಟಿಗೆ. ಮತ್ತೆ ಇನ್ನೂ ಒಂದೇನಂದ್ರೆ, ನಿಮ್ಗೆ ಏನಾದರೂ ಆಗಿಲ್ಲ ಅಂದ್ರೆ ಅಧ್ಯಕ್ಷನ ಚುರುಕು ಮುಟ್ಟಿದ್ರೆ ಅವ್ರು ಇನ್ನ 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 ಚೆನ್ನಾಗಿ ಮಾಡ್ತಾರೆ. ಅವ್ರಿಗೆ ಇವಾಗ ಇನ್ನೂ ಸ್ವಲ್ಪ ಛಲ ಬಂದಿದೆ, ನನ್ಗೆ ಗೊತ್ತಿದ್ದಂಗೆ ಈ ಎಲೆಕ್ಷನ್ ತುಂಬಾ ಛಲ ಬಂದಿದೆ. ನಾನು ಪ್ರತಿಯೊಂದು ಇದಕ್ಕೂ ಅಟೆಂಡ್ ಮಾಡ್ತೀನಿ, ನಾನು ಏನ್ ಬೇಕು ಕೆಲಸ ಮಾಡ್ತೀನಿ ನಾನು. ಯಾಕಂದ್ರೆ ಈ ಕೆಲವರು ಇವಾಗ ಪರದೆ ಹಿಂದೆ ಇರೋದು ಡೈರೆಕ್ಟ್ರು, ಪರದೆ ಮುಂದೆ ಇರೋದು ಹೀರೋ. ಫಿಲಮ್ ಸಕ್ಸಸ್ ಆದ್ರೆ ಹೀರೋ ಜೈ, ಈ ಡೈರೆಕ್ಟರ್ ಎಲ್ಲ ಹೋಗಿರ್ತಾನೆ. ಹಂಗೆ ನಮ್ಮ ಅರವಿಂದ್, ಯಾಕಂದ್ರೆ ನಾನು ಮನಸಾರೆ ನೋಡಿರೋದು ಸ್ವಲ್ಪ ಕೆಲವು ಮಾತಾಡ್ಬೇಕಾದ್ರೆ ಮಾತಾಡ್ತಾ ಇರೋದು ಅಸೋಸಿಯೇಷನ್ ಬಗ್ಗೆ ಇಲ್ಲಿ ಮಾತಾಡ್ತೀನಿ. ಆದ್ದರಿಂದ ಹಿಂದ್ಗಡೆ ಇದ್ಕೊಂಡು ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. ನಾನು ನೋಡ್ತಾ ಇದ್ದೀನಿ, ಎಲ್ಲರೂ ಮಾಡಿದ್ದಾರೆ. ನಾನು ಒಂದು ಹೇಳೋದು, ಮತ್ತೆ ನಮ್ಮ ನಿರ್ದೇಶಕ ಒಂದು ನಾನು ಒಂದು ಮನವಿ ಮಾಡ್ತೀನಿ ಅಂದ್ರೆ, ನಿಮ್ಮ ನಿಮ್ಮ ಇಲಾಖೆಯಲ್ಲಿ ನೀವು ಮಾಡ್ತೀರಾ, ನಿಮಗೆ ಏನಾದರೂ ತೊಂದರೆ ಆದರೆ ಅರವಿಂದ್ ಅವರಿದ್ದಾರೆ, ನಾನು ಇದ್ದೀನಿ. ಹೆಂಗೆ ಅವರು ನಿಮ್ಮ ಸಂಘದ ಅಧ್ಯಕ್ಷರು, ನಾನು ನಿಮ್ಮ ಸಂಘದ ಅಧ್ಯಕ್ಷರು. ಆದರೆ ನಾನು ಅಧ್ಯಕ್ಷ ಅಂತ ತಿಳ್ಕೊಳ್ಳಲ್ಲ. ನೀವು ಬಂದು ಯಾವತ್ತೇ ಆಗಲಿ ಕಾರ್ಯಕ್ಕೆ ಏನಾದರೂ ತೊಂದರೆಗಳಾಗಿದೆ ಅಂತ ಹೇಳಿದ್ರೆ ನಾವು ಒಟ್ಟಿಗೆ ಹೋಗೋಣ, ಮಾಡೋಣ. ಮತ್ತೆ ನಾನು ನಿಮ್ಗೆ ಯಾಕೆ ಈ ಪ್ರೋಗ್ರಾಮ್ ಇಟ್ಟಿದ್ದೀನಿ ಅಂದರೆ, ನಮ್ಮದು ಒಂದು ಸಂಘ ಇದೆ ತಾಲೂಕಲ್ಲಿ, ತುಂಬ ಚೆನ್ನಾಗಿ ನಡೀತಾ ಇದೆ. ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಎಚ್ ನಾಗೇಶ್ ಸಾಹೇಬರು ತುಂಬ ಹೊಗಳಿದ್ರು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. ಆ ಸಹಕಾರ ನಮ್ಮ ಶಂಕರ್ ಸರ್ಗೂ ಹೋಗ್ಬೇಕು, ಮತ್ತು ನಮ್ಮ PDO Ashwath ಅವ್ರಿಗೆ ಹೋಗ್ಬೇಕು. ಇನ್ನು ಕೆಲವೆಲ್ಲ ನಂಗೆ ತುಂಬ ಸಾಥ್ ಕೊಟ್ರು ಬಿಡಿ. ಅಲ್ಲಿ ಆ ಕಾರ್ಯಕ್ರಮನ ಕೆಲವ್ರು ಮಾಡಬಾರ್ದು ಅಂತ, ನಮ್ಮ ಇವರೇ ನೌಕರರೇ ಮಾಡಬಾರ್ದು ಅಂತ ಅಡ್ಡ ಮಾಡಿದ್ರು. ಲೀಡರ್ಗಳಾಗಬೇಕು ಅಂತ. ನಾವು ಲೀಡರ್ ಹಾಕೋಬೇಕು ಅಂತ ಯಾವಾಗೂ ಹೋಗಲ್ಲ, ನಾವು ನೌಕರಾಗೇ ಇರ್ತೀವಿ. ನೌಕರ ಅವರ ಸಲಹೆ ತಗೊಂಡು ನಾವು ಕೆಲಸಕ್ಕೆ ಮಾಡಕ್ಕೆ ಹೋಗ್ತೀವಿ. ಅಡ್ಡ ಮಾಡಿದ್ರು, ಆದರೂ ದೇವರ ಆ ಆಶೀರ್ವಾದದಿಂದ, ಅಂಬೇಡ್ಕರ್ ಸಾಹೇಬರ ನನಗೆ ಆಶೀರ್ವಾದದಿಂದ ಒಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ನನಗೆ ಒಳ್ಳೆ ಟೀಮ್ ಸಿಗ್ತಾ ಇದೆ. ನನಗೆ ಏನಾದರೂ ಆದರೆ ಆ ಟೀಮ್ಗೆ ನಾನು ಕೇಳ್ಕೊತೀನಿ ಫಸ್ಟು. ಕೆಲವರು ನಮ್ಮ ಅಶ್ವಥ್ ಆಗಲಿ, ನಮ್ಮ ಶಂಕರ್ ಆಗಲಿ, ನಮ್ಮ ರಾಮಕೃಷ್ಣ ಎಲ್ಲರಿಗೂ ಕೇಳ್ತೀನಿ, ಏನು ಮಾಡೋದ್ರೆ ಸರ್ ಹಿಂಗೆ ಮಾಡೋಣ ನಡೀರಿ ನೀವು ಅಂತಾರೆ. ನಮ್ಮ KT Nanappa sir ಕೂಡ ಕೇಳ್ತೀನಿ, ಸರ್ ಮಾಡಿ ಅಂತಾರೆ. ನೀವು ನಿಮಗೆಲ್ಲ ಮಾತಾಡ್ತೀನಿ. ನಮ್ಮ ಮುನ್ರಾಜು ಸರ್ ಫೈನಾನ್ಷಿಯಲ್ ನೀವು ಒಬ್ಬರೇ ಯಾಕೆ ಮಾಡ್ತೀರಿ ಸರ್, ನಾನು ಬರ್ತೀನಿ, ನೀವು ಮಾಡ್ತೀನಿ, ಬೇಡ ಸರ್ ನಿಮ್ದು ಅದು ಒಂದು ಮಾತು ನನಗೆ ಸಾಕು ಅಂತ ಹೇಳ್ತೀನಿ. ನಿಮಗೆಲ್ಲ ಅಭಿಮಾನ ಇದೆ. ಇಲ್ಲಿ ನಾನು ಫೋನ್ ಮಾಡಿದ್ರಿಂದ ನನ್ನ ಅಭಿಮಾನಕ್ಕೆ ನೀವು ಬಂದಿದ್ದೀರಾ, ನಾನು ನಿಮಗೆ ಚಿರಋಣಿ. ನನ್ನ ಸಂಘ ಯಾವಾಗಲೂ ಇರ್ತದೆ. 1 ಗಂಟೆ ರಾತ್ರಿ ಫೋನ್ ಮಾಡಿ, ನಿಮ್ಗೆ ಅನುಕೂಲ ಇರ್ತದೆ. ಸಂಘ ಇದೆ, ದಯವಿಟ್ಟು ನೀವು ಈ ಸಂಘದಲ್ಲಿ ಅವಾಗ ಒಂದ್ಸಲಿ ಪಾಲ್ಗೊಳ್ಳಿ. ಏನಿಲ್ಲ, ನನ್ಗೆ ಮ್ಯಾನ್ ಪವರ್ ಬೇಕಷ್ಟೇ. ನೀವು ನಿರ್ದೇಶಕರು ನಮ್ಮ ಬಂದು ನೀವು ಬಂದು ನನ್ನ ಜೊತೆಗಿದ್ರೆ ಸಾಕು, ಏನು ಬೇಕೋ ನಾವು ಮಾಡಕ್ಕೆ ಸಿದ್ಧ ಇರ್ತೇವೆ. ಸೇಮ್ ನನ್ನಂಗೆ ಅವರು ಅಷ್ಟೇ, ಯುವಕರು ಅವರು ಸೇಮ್ ಏನು ಬೇಕೋ ಮಾಡಕ್ಕೆ ರೆಡಿ ಇರ್ತಾರೆ. ನಾವು ಯಾವತ್ತೇ ಆಗಲಿ ಅದು ಮಾಡಿ ಶೇರ್ ಮಾಡಿ ಗೀರ್ ಮಾಡಿ ಅನ್ನೋರಲ್ಲ, ನಾವು ಮಾಡ್ತೀವಿ, ನೀವು ನಮ್ಮ ಜೊತೆಗೆ ಬನ್ನಿ, ನಿಮ್ಗೆ ಏನು ಬೇಕೋ ನಾವು ಹಿಂದೆ ಇದ್ದೀವಿ. ವಾಕ್ಚಾತುರ್ಯ ಕೊಟ್ಟಿದ್ದಾರೆ, ಧೈರ್ಯ ಕೊಟ್ಟಿದ್ದಾರೆ, ಕೆಲಸ ಮಾಡೋಕ್ಕೆ ಆರ್ಥಿಕ ಬಲ ಇದೆ ನಮ್ಮ ಹತ್ರ. ಇನ್ನು ನಮ್ಮ ನೌಕರಿ ಮಾಡೋದು ಯಾರು ಮಾಡ್ಬೇಕು ನಾನು? ಆದ್ದರಿಂದ ದಯವಿಟ್ಟು ನಮ್ಮ ಡೈರೆಕ್ಟರ್ಸ್ ಹೊಸದಾಗಿದ್ದೀರಾ, ಎಲ್ಲ ಯುವಕರು ಇದ್ದೀರಾ, ಇವ್ರಿಗೂ ಸಹಕಾರ ಮಾಡಿ, ನನಗೂ ಸಹಕಾರ ಮಾಡಿ. ನಮ್ಮ ಸಂಘದ ಯಾವುದೇ ಒಂದು ಮೀಟಿಂಗ್ ಕರೆದಾಗ ದಯವಿಟ್ಟು ಬನ್ನಿ. ನಾವು ಮೊದಲು ಒಂದೇ ಒಂದು ಇಲಾಖೆಗೆ ಅದು ಇದು ನೋಡ್ತಾ ಇದೀವಿ, ಇವಾಗ ನಾವು ನೋಡಲ್ಲ. ಮತ್ತೆ ಈಗ ಹತ್ತಿರದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷ ಮುಖಾಂತರ ಕೇಳ್ತಾ ಇದ್ದೀನಿ, ಜಿಲ್ಲಾಧ್ಯಕ್ಷರೇ, ಈಗ ನಮ್ಮ ಸಂಘ ಪುನರ್ರಚನೆ ಮಾಡಬೇಕು.
ಕೆಲವೆಲ್ಲ ಇವಾಗಿದೆ, ಅವನ್ನೆಲ್ಲ ನಾವು ಈಗ ನಾಳೆನೇ ಮಾಡಿಬಿಟ್ಟು ಎಲ್ಲ ಇಲಾಖೆಯಲ್ಲೂ ಈಗ ನಿಮ್ಮಲ್ಲಿ ಯಾರಾದರೂ ನಾನು ಮಾಡ್ತೀನಿ ಸರ್ ಅನ್ನೋಗಿದ್ರೆ ನನಗೆ ಹೆಸರು ಕೊಟ್ಟರೆ ದಯವಿಟ್ಟು ನೀವು ಯಾರಾದರೂ ನಾನು ಮಾಡ್ತೀನಿ, ನಾನು ನಿಮ್ಮ ಸಂಘಕ್ಕೆ ಬರ್ತೀನಿ ಅನ್ನೋಗಿದ್ರೆ ದಯವಿಟ್ಟು ಬನ್ನಿ, ನಾನು ನಿಮಗೆ ಪ್ರೋತ್ಸಾಹ ಕೊಡ್ತೀನಿ. ನಮ್ಮ ಸಂಘದ ಸಂಸ್ಥೆ ಇದರಲ್ಲಿ ಪದಾಧಿಕಾರಿಗಳ ಪಟ್ಟಿಯಲ್ಲಿ ತಮ್ಮನ್ನು ಸೇರಿಸ್ಕೊಂತೀವಿ ಅಂತ ಹೇಳ್ತಾ ಇದ್ದೀವಿ. ಕೆಲವೊಂದು ಕೀ ಪೋಸ್ಟ್ಗಳು ಖಾಲಿ ಇದೆ ಇಲ್ಲಿ, ಆಯ್ತಾ, ಅದು ಮತ್ತು ಇನ್ನೂ ಇದೆ. ದಯವಿಟ್ಟು ಯುವಕರು ಬನ್ನಿ, ನನಗೆ ಸಹಕಾರ ಕೊಡಿ, ನಮ್ಮ ಒಂದು ಪುನರ್ರಚನೆ ಮಾಡ್ತೀವಿ ಅಂತ ಹೇಳ್ತಾ, ಮತ್ತೆ ನಮ್ಮ ಸಂಘ ಯಾವಾಗಲೂ ನಿಮ್ಗಿರುತ್ತೆ, ನಿಮ್ಮ ಜೊತೆಗಿರುತ್ತೆ, 1 ಗಂಟೆ ರಾತ್ರಿ ಕೆಲಸ ಮಾಡಿ ಇರುತ್ತೆ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ನೋಡಿ, ನಮ್ಮ ಬೆಸ್ಕಾಂನಲ್ಲಿ ಹೊಸದಾಗಿ ಒಂದು ಟೀಮ್ ಆಯ್ಕೆ ಆಗಿದ್ದಾರೆ ಯುವಕರು. ಅವರು ನಮ್ಮ ಅರವಿಂದ್ ಅವ್ರಿಗೆ ನಾವು ಒಂದು ಅಭಿನಂದನೆ ಮಾಡಬೇಕು, ನಾವು ಸನ್ಮಾನ ಮಾಡಬೇಕು ಅಂತಾರೆ. ಬಟ್ ನಮ್ಮ ಬೆಸ್ಕಾಮಲ್ಲಿ ಏನಪ್ಪ ಅಂದರೆ ಒಂದೇ ಒಂದು ಹೇಳ್ತೀನಿ, ಯಾವ ಇಲಾಖೆಯಲ್ಲಿ ಏನಿದೆ ಇಲ್ಲ, ನಾವು ಅಣ್ಣ ತಮ್ಮಂದ್ರ ಥರ ಹೋಗ್ತೀವಿ. Association, SC ST association, general association, ನಾವು ಹೆಂಗೆ ಹೋಗ್ತೀವಿ ಅಂದರೆ ಅಷ್ಟು ಚೆನ್ನಾಗಿ ಹೋಗ್ತೀವಿ. ಪ್ರತಿಯೊಂದು ಬೇಕಾದ್ರೆ ನಮ್ಮ ಚಲಪತಿ ಗೊತ್ತಿದೆ, ಪ್ರತಿಯೊಂದು ದಿನಾಚರಣೆ ಯಾವುದು ಕನಕ ಜಯಂತಿಗಳು ಮಾಡ್ತೀವಿ, ಕನಕ ಜಯಂತಿ ಮಾಡ್ತೀವಿ, ಕೆಂಪೇಗೌಡ ಜಯಂತಿ ಮಾಡ್ತೀವಿ, ವಾಲ್ಮೀಕಿ ಮಹರ್ಷಿ ಜಯಂತಿ ಮಾಡ್ತೀವಿ, ಏನು ಶ್ರೀ ಕೃಷ್ಣ ಜನ್ಮಾಷ್ಟಮಿ ಮಾಡ್ತೀವಿ, ಎಲ್ಲ ಒಟ್ಟಿಗೆ ಮಾಡ್ತೀವಿ, ತಿಂಡಿ ಅರೇಂಜ್ ಮಾಡ್ಕೊತೀವಿ, ಒಟ್ಟಿಗೆ ಕೂತ್ಕೊಂತೀವಿ, ತಿಂತೀವಿ, ಎಲ್ಲ ಬರ್ತೀವಿ, ಪೇಪರಲ್ಲಿ ಹಾಕ್ಸ್ತೀವಿ, ಸಂತೋಷವಾಗಿರ್ತೀವಿ. ಬಟ್ ನಮ್ಮಲ್ಲಿ ಯಾವುದೇ ಇಲ್ಲ, ಅವಿರೋಧವಾಗಿ ಆಯ್ಕೆಗಳೇ. ನೀವು ಪ್ರೆಸಿಡೆಂಟ್, ನೀವು ಸೆಕ್ರೆಟರಿ ಏನಿದೆ, ಅಧ್ಯಕ್ಷರು ಕಷ್ಟಪಟ್ಟು ಎಲೆಕ್ಷನ್ ಮಾಡೋದಕ್ಕಿಂತ ಅವಿರೋಧ ಹಾಕಿದ್ರೆ ಮಾಡ್ತಾರೆ. ಅಧ್ಯಕ್ಷರಿಗೆ ಯಾರಿಗೆ ನನಗೆ ನಮ್ಮ ಸುಬ್ರಹ್ಮಣ್ಯ ಬಗ್ಗೆ ಹೇಳಬೇಕು. ಒಂದು ಈ ಮುಂದೆ ಒಂದು 5 ವರ್ಷಗಳ ಹಿಂದೆ ನನ್ನನ್ನು ಚುರುಕು ಮಾಡ್ತಾ ಇದ್ರು. ಮೀಟಿಂಗ್ ಬಂದಾಗ ನೀವು ಅದು ಮಾಡ್ತಾರೆ ಇದು ಮಾಡ್ತಾರೆ, ಗಂಟೆಗೋಷವಾಗಿ ಕೇಳ್ತಾ ಇದ್ರು. ನನ್ಗದೊಂದು ಸಂತೋಷ. ಅವಾಗ ನಾನೇನಾಗ್ತೀನಿ ಅಂದ್ರೆ, ಸುಬ್ರಹ್ಮಣ್ಯ ಮೀಟಿಂಗಲ್ಲಿ ಕೇಳಿದಾಗ ನನಗೆ ರಿಮೈಂಡರ್ ಆಗುತ್ತೆ ನೈಟು, ಯಾಕೆ ಕೇಳಿದ್ರು, ನಾನೇನೋ ತಪ್ಪುದಾರಿಗೆ ಹೋಗ್ತಾ ಇದ್ದೀನಿ ಅಂತ. ಮತ್ತೆ ಅದನ್ನ ಸರಿ ಮಾಡಿಸ್ಕೊಂಡು ಸುಬ್ರಹ್ಮಣ್ಯ ಹಿಂಗೆ ಮಾಡಿದ್ದೀನಪ್ಪ ಅಂತೀನಿ. ಸರಿ, ಅವ್ರ ಮನಸ್ಸಲ್ಲಿ ಇರುತ್ತೆ ನೋಡಿ. ನನಗಂತೂ ಈ ಎಲೆಕ್ಷನಲ್ಲಿ ಅರವಿಂದ್ ಅವರು ಟೀಮ್ ಆಗಲಿ ಬೇರೆ ಯಾರೂ ನನಗೆ ಕೇಳಲಿಲ್ಲ ನನಗೆ ಹೆಲ್ಪ್ ಮಾಡಿ ಅಂತ. ಆದರೆ ನನ್ನ ಮನಸ್ಸು ತೃಪ್ತಿಯಾಗಿ ನನ್ನ ಇದರಲ್ಲಿ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಹಾಕಿ ಇಂಥವ್ರು ಮಾಡಿ ಒಳ್ಳೆಯವರು ಅಂತ ಪ್ರಪ್ರಥಮ ಬಾರಿಗೆ ಮಾಡಿದೆ. ಇದೇ ರೀತಿಯಾಗಿ ಪ್ರಪ್ರಥಮ ಬಾರಿಗೆ ನಾನು ಅಸೋಸಿಯೇಷನ್ ಕೂಡ ನಿಮ್ಮನ್ನು ಕರೆಸಿ ಸನ್ಮಾನ ಮಾಡೋಕ್ಕಂತಿರೋದು ನಾನಿದೆ. ಪ್ರಪ್ರಥಮ ಬಾರಿಗೆ 14 ಜನ ಆಗಿದ್ದೀರಾ, ಅದ್ರ ಕ್ರೆಡಿಟ್ ಅಂದೇ ಅರವಿಂದ್ ಅವ್ರಿಗೆ ಹೋಗ್ಬೋದು, ಇಲ್ಲ ನಿಮ್ಮ ಇಲಾಖೆಗೆ ಹೋಗ್ಬೋದು. ನಾನು ನಿಮಗೆಲ್ಲ ಚಿರಋಣಿ ಆಗಿರ್ತೀನಿ. ದಯವಿಟ್ಟು ನಮ್ಮ ಸಂಘ ಇದೆ, ನಮ್ಮ ಸಂಘಕ್ಕೆ ಬನ್ನಿ. ಮತ್ತು ನಮ್ಮ ಸಂಘಕ್ಕೆ ಪರೋಕ್ಷ ಪ್ರತ್ಯಕ್ಷವಾಗಿ ಸಹಕಾರ ಹಾಗೂ ಬೆನ್ನೆಲುಬು ನೀಡ್ತಿರ್ತಕ್ಕಂಥ ನಮ್ಮೆಲ್ಲ ನೌಕರಿಗೂ ನಾನೊಂದು ವಂದಿಸ್ತಾ ಈ ಮಾತುಗಳನ್ನು ನಿಲ್ಲಿಸ್ತಾ ಇದ್ದೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.